ಪ್ರಯೋಜನ ಇಲ್ಲ. ಎಲ್ಲಾದ್ರೂ ಹೋಗಿ ಒಂದ್ ಕೆಲ್ಸ ಹುಡುಕ್ತೀವಿ.
ನಾನು
ನೀನು ಈ ಮಕ್ಕಳ ಜೊತೆಗೆ ಹಾಕೊಂಡ್ ಬಂದು ಎಲ್ಲಿರೋದು, ಏನ್ ಮಾಡೋದು? ಸ್ವಲ್ಪ ದಿನ ಸಹಿಸ್ಕೊ. ನನ್ಗೆಲ್ಲಾದ್ರೂ ಒಂದ್ ಕೆಲ್ಸ ಸಿಕ್ಕಿದ ಮ್ಯಾಕೆ ಡ್ರೈವರ್ ಮಸ್ತಾನ್ ಕೈನಾಗೆ ದುಡ್ಡು ಕಳಿಸ್ತೀವಿ. ರಾಮು, ನಿಂಗೊಂದ್ ಮಾತು ಹೇಳ್ಬೇಕು ಅಂತಿದ್ದೀನಿ, ಬೇಜಾರ್ ಮಾಡ್ಕೊಳ್ಳಲ್ಲ ತಾನೆ? ನಿಂಗೆ ಈ ಸ್ಕೂಲ್ ಅಂದ್ರೆ ಎಷ್ಟೊಂದ್ ಇಷ್ಟ ಅಂತ ನನ್ಗೆ ಚೆನ್ನಾಗ್ ಗೊತ್ತಪ್ಪ. ಅದಕ್ಕೆ ನಾನು ನಿನ್ನ ಈ ಸ್ಕೂಲ್ಗೆ ಸೇರಿಸಿದ್ದು. ಆದ್ರೆ ಏನ್ ಮಾಡೋದು, ನಮ್ಮಂತ ಬಡವರಿಗೆ ಇದ್ದೇ ಕೂಡ ದೂರ. ನನಗೂ ಸಂಪಾದನೆ ಇಲ್ಲ, ನಿಮ್ಮಮ್ಮನ್ಗೂ ವ್ಯಾಪಾರ ಆಗ್ತಾ ಇಲ್ಲ. ನೀನು ಸದ್ಯಕ್ಕೆ ಸ್ಕೂಲ್ ಬಿಟ್ಬಿಡ್ಬೇಕಪ್ಪ. ಯಾವ್ರು ಕಣ್ಬಿಟ್ಟು ನೋಡಿದ ಮ್ಯಾಗೆ ಮತ್ತೆ ನಿನ್ನ ಸ್ಕೂಲ್ಗೆ ಸೇರಿಸ್ತೀವಿ. ರಾಮು, ಈಗ ನೀನೇ ಮನೆಗೆ ಯಜಮಾನ. ನನಗೆ ಕೆಲ್ಸ ಸಿಕ್ಕಿ ನಾ ಕಾಸು ಸಂಪಾದಿಸೋವರೆಗೂ ನೀನೇ ಹೆಂಗಾದ್ರೂ ಸಂಪಾದನೆ ಮಾಡಿ ಸಂಸಾರ ನಡೆಸ್ಬೇಕು. ಸಂಪಾದನೆ ಮಾಡಿದ್ದೆಲ್ಲ ಅಮ್ಮನ ಕೊಡ್ಬೇಕಾಗಿಲ್ಲ. ರೂಪಾಯಿಗೆ ಹತ್ತು ಪೈಸಂಗೆ ಎತ್ ಮಾಡ್ಕೊಂಡು ನಿನ್ ಬೇಕಾದ ಪುಸ್ತಕನೆಲ್ಲ ತಕೊಂಬೋದು. ನಾನು ಅಮ್ಮನ್ಗೆಲ್ಲ ಹೇಳಿವ್ನಿ. ಸಂತೋಷ ತಾನೆ? ಆ?
ಅಪ್ಪ ಬೇಗ ಬಂದ್.